ಈಗ ಮತ್ತೊಬ್ರು ಬಸವರಾಜ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಬಸವರಾಜ್ ಸರ್.
ನಮಸ್ಕಾರ ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ಮೇಡಮ್, ಮೊಳಕಾಲ್ಮೂರು ತಾಲೂಕು, chitradurga ಜಿಲ್ಲೆ.
ಎಸ್, ಹೇಳಿ ಸರ್, ಹೇಗ್ ನಡೀತಾ ಇದೆ ಪೈಪೋಟಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ನಡುವೆ?
ಮೇಡಮ್, ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿ ಹೈಯೆಸ್ಟ್ ಲೀಡರ್ ಬಿಜೆಪಿ.
ಓಕೆ, ನಿಮಗೆ ಯಾರು ಗೆಲ್ಬೇಕು ಅಂತ ಆಸೆ?
ನಮ್ಮ ರಾಷ್ಟ್ರ, ನಮ್ಮ ಭಾರತ ದೇಶ ಇರ್ಬೇಕಂತಂದ್ರೆ ನಮ್ಮ ನರೇಂದ್ರ ಮೋದಿ ನಮಗೆ ಬೇಕು. ಈಗ ಕಾಂಗ್ರೆಸ್ ಪಕ್ಷದವರು ಬಿಟ್ಟಿ ಬಾಕಿಗಳು ಕೊಟ್ಬಿಟ್ಟು ಅವಲೇ ದೇಶನ ಲೂಟಿ ಮಾಡ್ತಾ ಇದಾರೆ ಮೇಡಮ್. ನಮ್ಮ ಕರ್ನಾಟಕ ಅವಲೇ ಲೂಟಿ ಆಗ್ಬಿಟ್ಟತೆ. ನಮ್ಮ ST SC ಸಮಾಜದ್ದು ಅನುದಾನ ತಗೊಂಡ್ಬಿಟ್ಟು ಬಸ್ಗಳಿಗೆಲ್ಲ ಫ್ರೀ ಅಂತ ಕೊಟ್ಬಿಟ್ಟು ಆಮೇಲೆ ಜನಗಳಿಗೆಲ್ಲ ಮಂಕ್ ಬೂದಿ ಹಾಕ್ಬಿಟ್ಟಾರೆ ಜನಗಳಿಗೆಲ್ಲ. ಇಂಥರ್ ಬೇಕೇನ್ರಿ ಮೇಡಮ್? ನಮ್ಮ ಭಾರತ ದೇಶ ಇವತ್ತು ಸಶಸ್ತ್ರವಾಗಿ ನಮಗೆಲ್ಲ ಸೆಕ್ಯೂರಿಟಿ ಬೇಕಂತಂದ್ರೆ ನಮ್ಮ PM ಆಗಿ ನಮ್ಮ ನರೇಂದ್ರ ಮೋದಿ ಇರ್ಬೇಕು ಮೇಡಮ್ ಮೇಲೆ.
ಓಕೆ,
ನಮಗೆ ನಮ್ಮ ಗೋವಿಂದ ಕಾರಜೋಳರು 2ರಿಂದ 3 ಲಕ್ಷ ಮತದಾನ ವೋಟಿಂಗ್ ಮೇಲೆ ವಿನ್ ಆಗ್ತಾರೆ madam.
yes yes okay sir, thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ. ಈಗ ಮತ್ತೊಬ್ರು ಬಸವರಾಜ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಬಸವರಾಜ್ ಸರ್.
ನಮಸ್ಕಾರ ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ಮೇಡಮ್, ಮೊಳಕಾಲ್ಮೂರು ತಾಲೂಕು, chitradurga ಜಿಲ್ಲೆ.
ಎಸ್, ಹೇಳಿ ಸರ್, ಹೇಗ್ ನಡೀತಾ ಇದೆ ಪೈಪೋಟಿ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ನಡುವೆ?
ಮೇಡಮ್, ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿ ಹೈಯೆಸ್ಟ್ ಲೀಡರ್ ಬಿಜೆಪಿ.
ಓಕೆ, ನಿಮಗೆ ಯಾರು ಗೆಲ್ಬೇಕು ಅಂತ ಆಸೆ?
ನಮ್ಮ ರಾಷ್ಟ್ರ, ನಮ್ಮ ಭಾರತ ದೇಶ ಇರ್ಬೇಕಂತಂದ್ರೆ ನಮ್ಮ ನರೇಂದ್ರ ಮೋದಿ ನಮಗೆ ಬೇಕು. ಈಗ ಕಾಂಗ್ರೆಸ್ ಪಕ್ಷದವರು ಬಿಟ್ಟಿ ಬಾಕಿಗಳು ಕೊಟ್ಬಿಟ್ಟು ಅವಲೇ ದೇಶನ ಲೂಟಿ ಮಾಡ್ತಾ ಇದಾರೆ ಮೇಡಮ್. ನಮ್ಮ ಕರ್ನಾಟಕ ಅವಲೇ ಲೂಟಿ ಆಗ್ಬಿಟ್ಟತೆ. ನಮ್ಮ ST SC ಸಮಾಜದ್ದು ಅನುದಾನ ತಗೊಂಡ್ಬಿಟ್ಟು ಬಸ್ಗಳಿಗೆಲ್ಲ ಫ್ರೀ ಅಂತ ಕೊಟ್ಬಿಟ್ಟು ಆಮೇಲೆ ಜನಗಳಿಗೆಲ್ಲ ಮಂಕ್ ಬೂದಿ ಹಾಕ್ಬಿಟ್ಟಾರೆ ಜನಗಳಿಗೆಲ್ಲ. ಇಂಥರ್ ಬೇಕೇನ್ರಿ ಮೇಡಮ್? ನಮ್ಮ ಭಾರತ ದೇಶ ಇವತ್ತು ಸಶಸ್ತ್ರವಾಗಿ ನಮಗೆಲ್ಲ ಸೆಕ್ಯೂರಿಟಿ ಬೇಕಂತಂದ್ರೆ ನಮ್ಮ PM ಆಗಿ ನಮ್ಮ ನರೇಂದ್ರ ಮೋದಿ ಇರ್ಬೇಕು ಮೇಡಮ್ ಮೇಲೆ.
ಓಕೆ,
ನಮಗೆ ನಮ್ಮ ಗೋವಿಂದ ಕಾರಜೋಳರು 2ರಿಂದ 3 ಲಕ್ಷ ಮತದಾನ ವೋಟಿಂಗ್ ಮೇಲೆ ವಿನ್ ಆಗ್ತಾರೆ madam.
yes yes okay sir, thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.